ಜಗತ್ತಿಗೆ ಬೆಳಕನ್ನು ನೀಡಿದಂತಹ ಗೌತಮ ಬುದ್ಧರು ಪ್ರೀತಿ, ಕರುಣೆ, ಮೈತ್ರಿ ಸದಾ ಪ್ರೀತಿಯಿಂದ ಇರಬೇಕು, ಪ್ರಪಂಚದಲ್ಲಿ ಕರುಣೆಯಿಂದ ಇರಬೇಕಂತಕ್ಕಂಥ ನಿಟ್ಟಿನಲ್ಲಿ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ವರ್ಷಗಳ ಹಿಂದೆ ಭಗವಾನ್ ಬುದ್ಧರು ಈ ನೆಲದಲ್ಲಿ, ಅಂದರೆ ಭಾರತದ ನೆಲದಲ್ಲಿ ಜನಿಸಿದ್ರು ಅಂತ ಹೇಳೋದಕ್ಕೇ ಹೆಮ್ಮೆ ಆಗುತ್ತೆ. ಅಂಥ ಭಗವಾನ್ ಬುದ್ಧರ ಒಂದು ಬುದ್ಧ ಜಯಂತಿಯನ್ನು ಇದೇ ಸೋಮವಾರ ಅಂದರೆ ಹನ್ನೆರಡನೇ ತಾರೀಕು ಮೂರು ಗಂಟೆಗೆ ಮೂರು ಮೂವತ್ತರಿಂದ ಸಂಜೆ ಆರು ಗಂಟೆಯ ತನಕ ಮತ್ತು ಆರು ಗಂಟೆಯಿಂದ ಏಳು ಮೂವತ್ತರವರೆಗೆ ಏನು ಐನೂರು ಅಡಿಗಳ, ವಿಶೇಷವಾಗಿ ಐನೂರು ಅಡಿಗಳ ಒಂದು ಧಮ್ಮಧ್ವಜ ಪಥಸಂಚಲನವನ್ನು ಆನೇಕಲ್ನ ಪ್ರಮುಖ ಪಟ್ಟಣಗಳಲ್ಲಿ, ನಗರ ನಗರದ ರಸ್ತೆಯಲ್ಲಿ ಈ ಧ್ವಜವನ್ನು ಹಿಡಿದು ಈ ಬ ಈ ಜಗತ್ತಿಗೆ ಶಾಂತಿ, ಕರುಣೆ, ಮೈತ್ರಿ ಸದಾ ಸಿಗಲಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡೋದಕ್ಕೆ ನಾವೆಲ್ಲ ಈ ಗೌತಮ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದೇ ನಿಟ್ಟಿನಲ್ಲಿ ಸಂಜೆ ಆರು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗ ಬುದ್ಧರ ಗೀತೆಗಳು, ತಿಸರಣ, ಪಂಚಶೀಲ ಮತ್ತು ಪ್ರವಚನ ಇರುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಉಪಾಸಕ ಉಪಾಸಕಿಯರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಕರುಣೆ, ಪ್ರೀತಿ, ಸಮಾನತೆಯ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಾನ್ ಬುದ್ಧರ ಕರುಣೆ, ಮೈತ್ರಿ ಮತ್ತು ಶೀಲಕ್ಕೆ ಮಾರು ಹೋಗ್ಬೇಕಂತ ಹೇಳ್ತಾ ಕುಟುಂಬ ಸಮೇತರಾಗಿ ಮಕ್ಕಳೊಂದಿಗೆ, ಸಹೋದರ ಸಹೋದರಿಯರೊಂದಿಗೆ ಬಿಳಿ ವಸ್ತ್ರವನ್ನು ಧರಿಸಿ ಈ ಒಂದು ಭಗವಾನ್ ಬುದ್ಧರ ಬುದ್ಧ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ಕಳಕಳಿಯ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಜೈ ಭೀಮ್, ನಮೋ ಬುದ್ಧಾಯ. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಬಾಬಾ ಭಗವಾನ್ ಬುದ್ಧರು ಇಡೀ ಪ್ರಪಂಚಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ಸಮಾನತೆಯಿಂದಿರಬೇಕು, ಪ್ರೀತಿ, ಮೈತ್ರಿ, ಕರುಣೆಯನ್ನೇ ಸಾರಬೇಕು, ಯಾರಲ್ಲೂ ದ್ವೇಷ ಭಾವನೆಯನ್ನು ಉಂಟು ಮಾಡಬಾರ್ದು, ನಾವೆಲ್ಲ ಸಮಾನರು, ನಾವೆಲ್ಲರೂ ಒಂದೇ ಅಂತ ಸಾರದವರು ನಮ್ಮ ಭಗವಾನ್ ಗೌತಮ ಬುದ್ಧರು. ಅಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಹನ್ನೆರಡನೇ ತಾರೀಕು ಮೂರುವರೆ ಗಂಟೆಗೆ ಧಮ್ಮ ಜೊ ಧ್ವಜ ಜಾಥಾ ಮತ್ತು ಬೆಳದಿಂಗಳ ಕಾರ್ಯಕ್ರಮವನ್ನು ಹನ್ನೆರಡನೇ ತಾರೀಕು ಇದೇ ತಿಂಗಳಂದು ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂಭಾಗ ಆನೇಕಲ್ ಟೌನ್ನಲ್ಲಿ, ಅಂದರೆ ಆನೇಕಲ್ ಸರ್ಕಲ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕುಟುಂಬ ಸಮೇತರಾಗಿ ಬಿಳಿ ಬಟ್ಟೆಯನ್ನು ಧರಿಸಿ ಎಲ್ಲರೂ ಹಾಜರಾಗಿ ಈ ಒಂದು ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರನ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಈ ಜಯಂತಿಯನ್ನು, ಬುದ್ಧರ ಜಯಂತಿಯನ್ನು ನಾವು ಎಲ್ಲರೂ ಆಚರಣೆ ಮಾಡಬೇಕು ಅಂತಂದರೆ, ಬಾಬಾ ಸಾಹೇಬ್ರೇ ಹೇಳ್ದಂಗೆ ನಾವೆಲ್ಲರೂ ಕೂಡ, ನಮ್ಮ ಎಲ್ಲ ಪೂರ್ವಿಕರು ಕೂಡ ಬೌದ್ಧರೇ ಆಗಿದ್ದರು. ಏನು ನಮ್ಮ ಪೂರ್ವಿಕರು S C S T O B C ಅಂತ ನಾವು ಹೇಳ್ತೀವಿ, ಈ ದೇಶದ ಮೂಲ ನಿವಾಸಿಗಳು ನಾವೆಲ್ಲರೂ ಪೂರ್ವಿಕರೇ ಆಗಿದ್ವಿ, ಅಂದರೆ ಬುದ್ಧರೇ ಆಗಿದ್ವಿ, ಬೌದ್ಧರೇ ಆಗಿದ್ವಿ. ಕಾರಣಾಂತರಗಳಿಂದ ನಾವು ಏನು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರ ಆಗಿದ್ದೀವಿ ಅಂತ ಹೇಳಿ ಹೇಳಿ ಒಂದು ಐತಿಕ ಐತಿಹಾಸಿಕ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಸಿಕ್ ಅಧಿವೇಶನದಲ್ಲಿ ಕೂಡ ಬಹಿರಂಗವಾಗಿ ಸಮಾವೇ ಬಹಿರಂಗದ ಸಮಾವೇಶದಲ್ಲೂ ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತಂದರೆ, ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಅದು ನನ್ನ ಕೈಯಲ್ಲಿಲ್ಲ, ಆದರೆ ನಾನು ಹಿಂದೂವಾಗಿ ಸಾಯಲಾರೆ ಅಂತ ಹೇಳ್ತಾರೆ. ಅಂದರೆ ಅವರು ಎಷ್ಟೊಂದು ನೋವನ್ನು ಅನುಭವಿಸ್ತಿದ್ರು ಅನುಭವಿಸಿದ್ರು ಶೋಷಣೆಗಳನ್ನು ಅನುಭವಿಸಿದ್ರು ಅಂತ ಹೇಳಿ ಅವರ ಮಾತಲ್ಲಿ ಅರ್ಥ ಆಗುತ್ತೆ. ಹಾಗೆ ಇಪ್ಪತ್ತು ವರ್ಷಗಳ ಸತತವಾಗಿ ಅವರು ಸಂಶೋಧನೆ ನಡೆಸ್ತಾರೆ ಎಲ್ಲ ಧರ್ಮಗಳ ಬಗ್ಗೆ, ಯಾವುದಕ್ಕೆ ಯಾವುದರಲ್ಲಿ ಹೋದರೆ ನನ್ನ ಜನ ಸೂಕ್ತ ಅಂತೇಳಿ. ಏನು ನಮ್ಮ S C S T O B C ಜನಾಂಗದವರು, ಮೂಲ ನಿವಾಸಿಗಳು, ಭಾರತದ ಮೂಲ ನಿವಾಸಿಗಳು ಯಾವ ಒಂದು ಧರ್ಮದಲ್ಲಿದ್ದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಅನುಕೂಲಕರವಾಗಿರುತ್ತದೆ ಅಂತ ಅವರು ಕೂಲಂಕುಷವಾಗಿ ಇಪ್ಪತ್ತು ವರ್ಷಗಳ ಸಂಶೋಧನೆ ನಡೆಸಿ ಕೊನೆಯದಾಗಿ ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಾಗಪುರದಲ್ಲಿ ಧಮ್ಮ ದೀಕ್ಷೆಯನ್ನು ಕೂಡ ತಗೊಳ್ತಾ ಅವ್ರು ಹೇಳ್ತಾರೆ, ನಾನು ಏನು ಮತಾಂತರ ಆಗ್ತಾ ಇಲ್ಲ, ನನ್ನ ಮನೆಗೆ ನಾನು ಮರಳಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಂದರೆ ಯಾರೇ ಆಗಲಿ ಬುದ್ಧಿಸಮ್ಗೆ ಕನ್ವರ್ಟ್ ಆಗೋದಲ್ಲ, ಅದು ಅವ್ರ ಮನೆಗೆ ಅವರು ಹಿಂದಿರುಗ್ತಾ ಇದ್ದಾರೆ ಅಂತಲೇ ಅರ್ಥ. ಹಾಗಾಗಿ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು ನಮ್ಮ ಅನ್ಯ ಧರ್ಮೀಯರು. ಇದು ನಮ್ಮ ಮನೆಗಳಿಗೆ ಹಿಂದಿರುಗ್ತಾ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಯಾರನ್ನು ದ್ವೇಷನೂ ಕೂಡ ಮಾಡ್ತಾ ಇಲ್ಲ. ಎಲ್ಲ ನಮ್ಮ ಬೌದ್ಧ ಬಾಂಧವರು ಅಥವಾ ಇನ್ನೇ ಎಲ್ಲ ನಮ್ಮ ದ ಬೇರೆ ಇತರ ಧರ್ಮದವರು ಕೂಡ ದಯವಿಟ್ಟು ನಮ್ಮ ಏನು ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೇ ಬುದ್ಧ ಜಯಂತಿಗೆ ಎಲ್ಲರೂ ಹಾಜರಾಗಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ಆನೇಕಲ್ ತಾಲೂಕಲ್ಲಿ ಬಹುಶಃ ಒಂದು ಭಾಳ ಮುಖ್ಯವಾದಂಥ ದ ನಮ್ಮ ಕಮ್ಯುನಿಟಿಗೆ ಒಂದೇ ಒಂದು ಪ ಭಾಳ ಇಂಪಾರ್ಟೆಂಟ್ ಪ್ಲೇಸ್ ಅಂತಂದರೆ ತ್ಯಾವಕನಹಳ್ಳಿ ಇರುವಂಥ ಬುದ್ಧನ ಪ್ರತಿಮೆ ಇರುವಂಥ ಜಾಗ. ಸೊ ಪ್ರತಿ ವರ್ಷ ಅದು ಏನು ಗೌತಮ್ ಬುದ್ಧನನ್ನ ರಥವನ್ನು ಎಳ್ಕೊಂಡು ಬಂದಿದ್ದೀವಿ. ಸೊ ಈ ವರ್ಷ ಕೂಡ ರಥ ಏನು ಹನ್ನೆರಡು ಹದಿಮೂರನೇ ತಾರೀಕು ಇದೆ. ಸೊ ದಯವಿಟ್ಟು ಈ ತಾಲೂಕಿನ ಜನ ಗೌತಮ ಬುದ್ಧನನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಕರುಣೆ, ಪ್ರೀತಿ, ವಿಶ್ವಾಸವನ್ನು ಹೇಳ್ಕೊಟ್ಟಂಥ ಮೊದಲನೇ ನಾಯಕ ನಮ್ಮ ಏನು ಶೋಷಿತ ಸಮುದಾಯದ, ಅದು ಬ ಬೌದ್ಧಿಕವಾಗಿ ಭಾಳ ನಮಗೆ ಮಾರ್ಗದರ್ಶಕ ಆಗಿರುತ್ತಂಥ ಬುದ್ಧನನ್ನು, ಅವರ ಜಯಂತಿಯನ್ನು, ಅವರ ಹುಟ್ಟು ದಿನವನ್ನು ನಾವೆಲ್ಲ ಕೂಡ ನೆನೆಸ್ಕೊಳ್ಳೇಬೇಕಾಗಿರುವಂಥ ಸಂದರ್ಭ ಇದು. ಸೊ ಎಲ್ಲ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನಮೋ ಬುದ್ಧಾಯ. ಭಗವಾನ್ ಬುದ್ಧರ ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೇ ಜಯಂತಿಯನ್ನು ಆನೇಕಲ್ನಲ್ಲಿ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ ಐದರಂದು ವಿಶ್ವಶಾಂತಿ ಮಹಾಬೋಧಿ ಬುದ್ಧವಿಹಾರ ವಿಶ್ವಶಾಂತಿ ಮಹಾಬೋಧಿ ಬುದ್ಧವಿಹಾರ ಧಮ್ಮಗಿರಿ ಟ್ರಸ್ಟ್ ವತಿಯಿಂದ ಆನೇಕಲ್ ನಗರದಲ್ಲಿ ಐನೂರು ಅಡಿಗಳ ಒಂದು ಧಮ್ಮಧ್ವಜವನ್ನು ಜಾಥಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದೆ. ಇದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಸಂಜೆ ಆರು ಗಂಟೆಗೆ ಬೆಳ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗ್ರಂಥಾಲಯ ಆನೇಕಲ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂಭಾಗದಲ್ಲಿ ವೇದಿಕೆ ಕಾರ್ಯಕ್ರಮ ಇದೆ. ಹಾಗಾಗಿ ತಾಲೂಕಿನ ಜನ ದಯಮಾಡಿ, ಯಾಕೆ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ, ವಿಶ್ವಕ್ಕೆ ಬೆಳಕನ್ನು ಕೊಟ್ಟಂಥ ಭಗವಾನ್ ಬುದ್ಧರು ಮತ್ತು ಈ ಪ್ರಪಂಚವನ್ನು ಈ ಇದು ಭಾರತ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಭಗವಾನ್ ಬುದ್ಧರು ಇವತ್ತು ವಿಶ್ವದ ಅನೇಕ ರಾಷ್ಟ್ರಗಳು ಭಗವಾನ್ ಬುದ್ಧರನ್ನು ನೆನೆಸ್ಕೊಳ್ಳುತ್ತೆ ಮತ್ತು ಭಗವಾನ್ ಬುದ್ಧರ ಆದರ್ಶಗಳನ್ನು ಪಾಲನೆ ಮಾಡ್ತಾ ಇದೆ. ನಮಗೆ ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಗವಾನ್ ಬುದ್ಧರನ್ನು ಪರಿಚಯನ ಮಾಡಿಕೊಡ್ತಾ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಾಸಿಕ್ ಜಿಲ್ಲೆಯ ಯಹೋಲಾ ಕಾನ್ಫರೆನ್ಸಲ್ಲಿ ಬಾಬಾ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದೂವಾಗಿ ಸಾಯಲಾರೆ ಅಂತ. ಯಾಕೆಂತೇಳಿದ್ರೆ ಹುಟ್ಟು ನನ್ನ ಕೈಯಲ್ಲಿರಲಿಲ್ಲ, ಆದರೆ ಸಾವು ನನ್ನ ಕೈಯಲ್ಲಿದೆ. ಹಾಗಾಗಿ ನಾನು ಹಿಂದೂವಾಗಿ ಮುಂದೆ ಸಾಯೋದಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಏನು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತ ಆರು ಅಕ್ಟೋಬರ್ ಹದಿನಾಲ್ಕರಂದು ನಾಗ್ಪುರದಲ್ಲಿ ಲಕ್ಷಾಂತರ ಜನ ಅನುಯಾಯಿಗಳನ್ನು ಸೇರಿಸಿ ಈ ಮೂಲದ ಈ ಮೂಲ ನೆಲ ಈ ನೆಲದ ಧರ್ಮವಾಗಿರ್ತಕ್ಕಂಥ ಬೌದ್ಧ ಧರ್ಮವನ್ನು ಸೇರೋದರ ಮುಖಾಂತರ ಬಾಬಾ ಸಾಹೇಬರು ಈ ಶೋಷಿತ ಸಮುದಾಯಕ್ಕೆ ಭಗವಾನ್ ಬುದ್ಧರನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸಹ ಕುಟುಂಬ ಸಮೇತರಾಗಿ ಭಗವಾನ್ ಬುದ್ಧರ ಅನುಯಾಯಿಗಳು ಮತ್ತು ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಅನುಯಾಯಿಗಳು ಸಮವಸ್ತ್ರ ಏನು ಬಿಳಿ ಸಮವಸ್ತ್ರವನ್ನು ಧರಿಸಿ ಕುಟುಂಬ ಸಮೇತವಾಗಿ ಕುಟುಂಬ ಪರಿವಾರವಾಗಿ ಬಂದು ಧಮ್ಮಧ್ವಜ ಜಾಥಾದಲ್ಲಿ ಭಾಗವಹಿಸಬೇಕು ಮತ್ತು ಬುದ್ಧ ಬೆಳದಿಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಏನು ವಿಶ್ವಶಾಂತಿ ಮಹಾಬೋಧಿ ಬುದ್ಧವಿಹಾರ ಧಮ್ಮಗಿರಿ ಟ್ರಸ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೈತೆ. ದಯಮಾಡಿ ಭಗವಾನ್ ಬುದ್ಧರ ಅನುಯಾಯಿಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಬಿಳಿ ವಸ್ತ್ರವನ್ನು ಧರಿಸಿ ಕುಟುಂಬ ಸಮೇತವಾಗಿ ಭಾಗವಹಿಸಬೇಕಂತೇಳಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ.